ಆಚಾರ್ಯ ಎಚ್ಚೆಸ್ಕೆ ಅವರ ಮೊದಲ ಕವನ ಸಂಕಲನ ದವನದ ಕೊನೆ. ಈ ದವನದ ಕೊನೆ ಕವನ ಸಂಕಲನದಲ್ಲಿ ಇರತಕ್ಕಂಥ ಒಂದು ಪದ್ಯ, ಒಂದು ಕವನ ನಾನು ಮತ್ತು ಗೌರಿ. ಈ ಪದ್ಯದಲ್ಲಿ ಈ ದವನದ ಕೊನೆ ಅಂತಕ್ಕಂಥ ಎರಡು ಪದಗಳು ಸೇರ್ಕೊಂಡಿವೆ. ಆ ಕವನವನ್ನು ನಾನು ಓದ್ತೇನೆ. ನಾನು ಮತ್ತು ಗೌರಿ. ನಾನು ಮತ್ತು ಗೌರಿ ನಸುಕಿನಲ್ಲೇ ಎದ್ದು ಹೊರಟರೆ ಗಾಳಿ ಸವಾರಿ, ನಮ್ಮಿಬ್ಬರನೂ ಹತ್ತಿರ, ನಮ್ಮಿಬ್ಬರನೂ ಹತ್ತಿರ ಹತ್ತಿರ ಒತ್ತಿ ಒತ್ತಿ ಯಾರೋ ನಗುತ್ತಾರೆ ಕಿಲಿ ಕಿಲಿ ಕಿಲಿ. ನನಗೆ 65, ಗೌರಿಗೆ 60. ಹಿಂದೆ ಸರಿದಿದೆ ನನ್ನ ತಲೆಗೂದಲು. ಗೌರಿಯ ಕಪ್ಪು ಸೀರೆಗೊಪ್ಪುವ ತುರುಬು, ನಡು ನಡುವೆ ಬೆಳ್ಳಿ ಎಳೆ, ಕಣ್ಣಂಚಿನಲ್ಲಿ ಸುಕ್ಕು, ಕಣ್ಣಂಚಿನಲ್ಲಿ ಸುಕ್ಕು ದವನದ ಕೊನೆ. ದಟ್ಟ ಚಳಿ, ಬದಿಯ ಕಂಬದ ದೀಪ ಹೆಪ್ಪಾಗಿ ಕಳೆದುಕೊಂಡಿದೆ ಪ್ರಕಾಶ. ಮುಗಿಲಿಗೂ ಜೊಂಪು, ನಕ್ಷತ್ರ ಖಚಿತ ರಗ್ಗು ಹೊದ್ದು ಮಲಗಿದೆ ಬಾನು ನೆಲವನ್ನು ತಬ್ಬಿ. ಭೂಮಿ ಆಕಾಶಗಳು ತುಟಿಗೆ ತುಟಿ ಹಚ್ಚಿ ಹೀಗೆ ಇನ್ನೂ ಸುರತ. ಭೂಮಿ ಆಕಾಶಗಳು ತುಟಿಗೆ ತುಟಿ ಹಚ್ಚಿ ಹೀಗೆ ಇನ್ನೂ ಸುರತ ನಿರತವಾಗಿರುವಾಗಲೇ ಕದ್ದು ಇಣುಕಲು ಸೂರ್ಯ, ಕದ್ದು ಇಣುಕಲು ಸೂರ್ಯನಿಗೆ ಆತುರ. ಚಂದ್ರ, ಚಂದ್ರ ಕೊರಗಿ ಕಡ್ಡಿ, ಆದರೂ ಇನ್ನೂ ಬದುಕುವ ಆಸೆ. ಮುಗಿಲ ಹಾದಿಯಲ್ಲಿ ಏರುತ್ತಲೇ ಇದ್ದಾನೆ ಒಬ್ಬನೇ ಏದುಸಿರು ಬಿಟ್ಟು. ಬೆಳ್ಳಿಯೋ ಬೆಳ್ಳಿಯೋ ಬಲು ಮಳ್ಳಿ, ಬೇಟೆಗಾರನ ಹಿಂದೆ ನಡೆಯುತ್ತಿದ್ದಾಳೆ ಕಳ್ಳಿ. ನಾನು ಮತ್ತು ಗೌರಿ ಹೊರಟು ಗಾಳಿ ಸವಾರಿ ನಸುಕಿನಲ್ಲಿ ನಡೆದಾಗ ಅಕ್ಕ ಪಕ್ಕ ಮರ ಬೀಸುತ್ತವೆ ಚಾಮರ. ಹಸುರು ಪತ್ತಲ ಉಟ್ಟು ಹೂ ಮುಡಿದು ಸಾಲಾಗಿ ಹಾಸಿ ಹೂವಿನ ನಡೆಮಡಿ. ಮರಗಳ ಮೇಲೋ ಮರಗಳ ಮೇಲೋ ಬರೀ ಪಂಚರಂಗಿ ಗಿಳಿಗಳು, ರವಿವರ್ಮನ ಮರಿಗಳು. ನಾನು ಮತ್ತು ಗೌರಿ ಹೊರಗೆ ಹೊರಟರೆ ಸರಿ ಗಾಳಿ ಸವಾರಿ, ನಾನು ಮತ್ತು ಗೌರಿ ಹೊರಗೆ ಹೊರಟರೆ ಸರಿ ಗಾಳಿ ಸವಾರಿ ಇದೇ ಮೊದಲ ಸಾರಿ ಎಂಬ ಹಾಗೆ ಸುತ್ತ ಹಿಗ್ಗು ಮುಗ್ಗಾಲೆ, ನೆಲ ಮುಗಿಲು ಹೆದೆ ಬಿಲ್ಲು ಎದೆ ಜೆಲ್ಲು, ಹೆಣ್ಣ ಕಣ್ಣಿನ ಮತ್ತು ಮಣ್ಣಿನ ಗಮ್ಮತ್ತು, ಹೆಣ್ಣ ಕಣ್ಣಿನ ಮತ್ತು ಮಣ್ಣಿನ ಗಮ್ಮತ್ತು.